ಸ್ಟಾರ್ಟಿಂಗು ಎಷ್ಟು ಸಾಕಿದ್ರಿ ಸರ್?
ಸ್ಟಾರ್ಟಿಂಗ್ ಸರ್ 10 ಮರಿ ಸಾಕಿದ್ವಿ ಸರ್. 10 ಮರಿ ಸಾಕಿ ನೆಕ್ಸ್ಟ್ ಹಂಗೆ ನಮ್ಗೆ ಅದರಲ್ಲಿ ಸ್ವಲ್ಪ ಇದು ಅಮೌಂಟ್ ಚೆನ್ನಾಗಿ ವರ್ಕೌಟ್ ಆಗಿರೋದ್ರಿಂದ ಹಂಗೆ ಕಂಟಿನ್ಯೂ ಮಾಡ್ಕೊಂತ ಹೋಗಿದ್ವಿ ಸರ್. 10 ಮರಿಯಿಂದ ಇವತ್ತು 50 ಮರಿವರೆಗೂ ಸಾಕು.
ನೀನು ಅಮ್ಮಗೆ ಭಾಳ ಹೆವಿ ಕೆಲಸ ಕೊಟ್ಟೆ ಅಂತ ಏನು ಅಂತ ಹೇಳಿಲ್ಲ ಅವಾಗ?
ಇಲ್ಲ ಸರ್, ಅದ್ರಲ್ಲಿ ಒಂದು ಸಕ್ಸಸ್ ಕಂಡಿದ್ದಾರೆ ಸರ್, ಹಂಗಾಗಿ ಅವರೇ ಈ ತರ ವ್ಯಕ್ತಪಡಿಸಿಲ್ಲ.
ಮಾರ್ಕೆಟಾಗೆ ಆಯ್ಕೆ ಮಾಡ್ಕೊಳೋ ಥರನೇ ಈಗ ಒಂದು ಮರಿ ತೋರಿಸ್ತೀರಾ? ಆ ಮರಿ ಹೆಂಗಿರ್ತತೆ, ಹೆಂಗಿದ್ರೆ ಚೆನ್ನಾಗೆ ಅಂತ?
ಹಾಂ, ಓಕೆ ಸರ್, ತೋರಿಸ್ತೀನಿ ಸರ್. ಕಾಲೆಲ್ಲ ಲೆಂತ್ ಇರಬೇಕು.
ಕಾಲು ಲೆಂತ್ ಇರ್ಬೇಕಾ?
ಹಾಂ ಸರ್, ಕಾಲು ಮತ್ತೆ ಈ ತರ ಎಲ್ಲ ಜಾಸ್ತಿ ತುಪ್ಪ ಬಂದಿರಬಾರ್ದು ಸರ್.
ಹಾಂ.
ಅಂದ್ರೆ ನಯಾಸ್ ಇರ್ಬೇಕು ಸರ್, ಈ ತರ ನಯಾಸ್ ಇರ್ಬೇಕು.
ಮಗ ಮಾರ್ಕೆಟಿಗೆ ಹೋಗಿ ಕುರಿ ತಗೊಂಬರ್ತಾನಲ್ಲ, ಅವಾಗೆಲ್ಲ ನೀವು ನೋಡ್ತೀರಾ ನನ್ನ ಮಗ ಎಂಥ ಕುರಿ ತಂದ, ಈ ಸತಿ ಒಳ್ಳೆವ್ ತನ್ನ, ಈ ಸತಿ ಚೆನ್ನಾಗಿಲ್ದವ್ ತನ್ನ ಅಂತ ಅಬ್ಸರ್ವ್ ಮಾಡ್ತೀರಾ?
ಹ್ಞೂ ಹ್ಞೂ ಸರ್, ನೋಡ್ತೀವಿ ಸರ್.
ಹಾಂ, ಏನು ಹೇಳ್ತೀರಾ ಇಷ್ಟರಲ್ಲಿ? ಇವು ಒಂದು 30 ತನ್ನಂದ್ರೆ ಇವು 20 ಚೆನ್ನಾಗಿದೆ, ಇವು ಒಂದು 10 ಚೆನ್ನಾಗಿಲ್ಲ ಅಂತ ಹೇಳ್ತೀರಾ?
ಹ್ಞೂ ಹೇಳ್ತಿರ್ತೀವಿ ಸರ್, ಇದು ಚೆನ್ನಾಗೈತೆ, ಇವು ಚೆನ್ನಾಗಿಲ್ಲ, ಈ ಸಾರಿ ಪರವಾಗಿಲ್ಲ, ಹಂಗೂ ಹಿಂಗೂ ಬರ್ತಿರ್ತವೆ, ಆದರೂ ನಡಿತೈತೆ ಹೇಳು ಪವನ ಅಂತ ಹೇಳ್ತಿರ್ತೀವಿ ಸರ್ ನಾವು.
ಹಾಂ ಹಾಂ ಹಾಂ. ಎಲ್ಲ ಆತ್ಮೀಯ ಬಂಧು ಮಿತ್ರರಿಗೆ ನಮಸ್ಕಾರ. ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕು, ಇಲ್ಲಿ TN ಕೋಟೆ ಅಂತ ಒಂದು ಊರ ಬಂದಿದ್ದೀವಿ. 50 ಕುರಿ ಮರಿ ಸಾಕಿದ್ದಾರೆ, ಭಾಳಷ್ಟು ಚೆನ್ನಾಗಿ ಸಾಕಿದ್ದಾರೆ. ಇವತ್ತಿನವರೆಗೂ ಲಾಸ್ ಆಗಿಲ್ಲ ಅಂತೆ. ಇವ್ರದ್ದೊಂದು ಶೆಡ್ಡು, ಇವ್ರ kuri sakanike ಬಗ್ಗೆ ಪ್ರತಿಯೊಂದು ತಿಳಿಸ್ಕೊಡ್ತೀನಿ. ಈ ಥರ ಮಾಡಿ ಭಾಳ ಚೆನ್ನಾಗಿದೆ. ನಾನು ಬಂದು ನೋಡೋಷ್ಟು ಭಾಳ ಖುಷಿ ಆಯಿತು. ನಿಮಗೆ ಇದ್ರ ಬಗ್ಗೆ ಪ್ರತಿಯೊಂದು ತಿಳಿಸ್ಕೊಡ್ತೀನಿ. ಹಾಗೆ ಈ ವಿಡಿಯೋ ಇಷ್ಟ ಆಯ್ತಂದ್ರೆ ನಿಮ್ಮ ಆತ್ಮೀಯ ಬಂಧು ಮಿತ್ರರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಬನ್ನಿ ಸರ್, ಒಂದು ಸ್ವಲ್ಪ ನಿಮ್ಮ ಕಿರುಪರಿಚಯ ಮಾಡ್ಕೊಡ್ತೀರಾ
ನಮಸ್ತೆ ಸರ್. ಸರ್, ನಾವು ಚಿತ್ರದುರ್ಗ ಡಿಸ್ಟಿಕ್ಕು, ಚಳ್ಳಕೆರೆ ತಾಲೂಕು, ಪರಶುರಾಂಪುರ ಹೋಬಳಿ, TN ಕೋಟೆ ಅನ್ನೋ ಗ್ರಾಮ ಸರ್ ನಮ್ಮದು.
ಸರ್? ಆಮೇಲೆ ನಿಮ್ಮದು ಎಜುಕೇಷನ್ ಏನಾಗಿದೆ sir?
Sir, BSc nursing complete ಆಗಿತ್ತು ಸರ್. ಈಗ 3 months ಇರೋದ್ರಿಂದ ಹಿಂಗೆ ನಮ್ಮ ಅಪ್ಪಾಜಿ ಅಮ್ಮ ನೋಡ್ಕೊಂತಿದ್ರು.
ಹಾಂ
ಹಂಗೆ ನಾನು 3 months ಇರೋ ಮಾರ್ಕ್ಸ್ ಕಾರ್ಡ್ಸ್ ಎಲ್ಲ ಬರೋದ್ರಿಂದ ಸ್ವಲ್ಪ ಲೇಟ್ ಆಗುತ್ತೆ ಅಂತ 50 ಮರಿ ತಗೊಂಬಂದು ಸಾಕ್ತಿದ್ದೀನಿ ಸರ್.
ಸರ್, ಇದು ಫಸ್ಟ್ ಟೈಮ್ ಸಾಕ್ತಿರೋದಾ?
ಇಲ್ಲ ಸರ್, ಫಸ್ಟ್ ಟೈಮ್ ಅಂತೇನಿಲ್ಲ ಸರ್, ಒಂದು ವರ್ಷದಿಂದ ಸಾಕ್ತಿದ್ದೀವಿ ಸರ್. ಇದರಲ್ಲಿ ಒಂದು ಸಕ್ಸಸ್ ಕಂಡಿದ್ದೀವಿ ನಾವು, ಅದಕ್ಕೋಸ್ಕರ 50 ಮರಿ ತಂದಿದ್ದೀವಿ ಸರ್.
ಈಗ ಒಂದು ವರ್ಷದಿಂದ ಸಾಕ್ತಿದ್ದೀರಲ್ಲ, ಅತಿ ಹೆಚ್ಚಾಗಿ ಮನೆಗೆ ನೋಡ್ಕೊಳಾರೆ ಯಾರು?
ಸರ್, ಅಮ್ಮ ನೋಡ್ಕೊಂತಾರೆ ಸರ್.
ತಾಯಿಯರು ನೋಡ್ಕೊಂತಾರೆ.
ಹೌದು ಸರ್.
ಸರ್, ಈಗ ತಾಯಿಯರಿಗೆಲ್ಲ ಮರಿನ ನೀವು ಆಯ್ಕೆ ಮಾಡ್ಕೊಡ್ತೀರಾ ಅಥವಾ ತಾಯಿಯರೇ ಹೋಗಿ ಆಯ್ಕೆ ಮಾಡ್ಕೊಂಬರ್ತಾರಾ?
ಇಲ್ಲ ಸರ್, ನಾನೇ ತಗೊಂಬರ್ತೀನಿ.
ನೀವೇ ಮಾರ್ಕೆಟಲ್ಲಿ ಮರಿಗಳ್ನ ಆಯ್ಕೆ ಮಾಡ್ಕೊಂಬರ್ತೀರಾ ಸರ್?
ಹೌದು ಸರ್. ಮಾರ್ಕೆಟು ಇಲ್ಲ ಅಂದರೆ ಇಲ್ಲಿ ಕುರಿ ಹತ್ರ ಹೋಗಿ ತಗೊಂಬರ್ತೀವಿ ಸರ್, ನಾವೇ ಚಾಯ್ಸ್ ಮಾಡಿ ತಗೊಂಬರ್ತೀವಿ.
ಸ್ಟಾರ್ಟಿಂಗು ಎಷ್ಟು ಸಾಕಿದ್ರಿ ಸರ್?
ಸ್ಟಾರ್ಟಿಂಗ್ ಸರ್ 10 ಮರಿ ಸಾಕಿದ್ದೀವಿ ಸರ್. 10 ಮರಿ ಸಾಕಿ ನೆಕ್ಸ್ಟ್ ಹಂಗೆ ನಮ್ಗೆ ಅದರಲ್ಲಿ ಸ್ವಲ್ಪ ಇದು ಅಮೌಂಟ್ ಚೆನ್ನಾಗಿ ವರ್ಕೌಟ್ ಆಗಿರೋದ್ರಿಂದ ಹಂಗೆ ಕಂಟಿನ್ಯೂ ಮಾಡ್ಕೊಂತ ಹೋಗಿದ್ದೀವಿ ಸರ್. 10 ಮರಿಯಿಂದ ಇವತ್ತು 50 ಮರಿವರೆಗೂ ಸಾಕೋಕ್ಕೆ ಸ್ವಲ್ಪ ಸ್ಟ್ರೆಂತ್ ಇದೆ ಸರ್.
ಈಗ kuri sakanike ಮಾಡಬೇಕು ಅಂತ ಮನೆಗೆ ಡಿಸ್ಕಸ್ ಮಾಡ್ತಾರೆ ಯಾರು ಫಸ್ಟಿಗೆ?
ಇಲ್ಲ ಸರ್, ನಾನೇ ಮಾಡಬೇಕು, ಶೆಡ್ ಹಾಕ್ಬೇಕು ಅಂತಾನೆ ನಾನು ಫಸ್ಟ್ ಟೈಮ್ ನೋಡೋಣ, ಅದ್ರಲ್ಲಿ ಸಕ್ಸಸ್ ಕಾಣ್ಬೋದೇನೋ, ಎಲ್ಲ ಕಡೆ ಹೇಳ್ತಿದ್ರಂತ ಒಂದು ಹಾಕಿ ಶೆಡ್ ಇದು ಹಾಕ್ಬಿಟ್ಟು ಇವಾಗ ಮರಿ ಸಾಕ್ತಿದ್ದೀವಿ ಸರ್.
ಮನೆಗೆ ಓದ್ಕೊಳೋದು ಬರ್ಕೊಳೋದು ಮಾಡೋಂದ್ರೆ ಕುರಿ ಸಾಕ್ತಿ ಅಂತ ಏನೋ ಅನ್ಲಿಲ್ಲ ಅವಾಗ?
ಇಲ್ಲ ಸರ್, ಹಂಗೇನಿಲ್ಲ.
ಹಾಂ, ಹಂಗೇನಿಲ್ಲ.
ಇಲ್ಲ ಸರ್, ಕಾಲೇಜು ಮುಗಿಸ್ಕೊಂಡು ಮತ್ತೆ ಇದನ್ನು ಸ್ವಲ್ಪ ಮೇಂಟೆನೆನ್ಸ್ ವೀಕ್ಲಿ ಒಂದ್ಸತಿ ಬಂದು ಹಿಂಗೆ ನೋಡ್ಕೊಂಡು ಎಲ್ಲ ನೋಡ್ಕೊಂಡು ಹೋಗ್ತಿದ್ದೆ ಸರ್.
ಮನೆಗೆ ಹಾಂ.
ಈಗ ಒಂದು 3 months gap ಇರೋದ್ರಿಂದ ಇದು ನಾನು ಹಂಗೆ ಕಂಟಿನ್ಯೂ ಮಾಡ್ತೀನಿ ಸರ್. 50 ಮರಿ ಸಾಕ್ತೀನಿ.
ಈಗ ಮನೇಲಿ ಅಪ್ಪಾಜಿ ನೀನು ಅಮ್ಮಗೆ ಭಾಳ ಹೆವಿ ಕೆಲಸ ಕೊಟ್ಟೆ ಅಂತ ಏನೋ ಅಂತ ಹೇಳಿಲ್ಲ ಅವಾಗ?
ಇಲ್ಲ ಸರ್, ಅದ್ರಲ್ಲಿ ಒಂದು ಸಕ್ಸಸ್ ಕಂಡಿದ್ದಾರೆ ಸರ್, ಹಂಗಾಗಿ ಅವರೇ ಈ ತರ ವ್ಯಕ್ತಪಡಿಸಿಲ್ಲ.
ಹಾಂ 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 ಸರ್, ಈಗ ನಿಮಗೆ kuri sakanike ಅನುಭವ ಹೇಗೆ ಬಂತು ಸರ್?
ಏನಿಲ್ಲ ಸರ್, ಒಂದು ಆಗ್ಲೇ ಮುಂಚೆ ಒಂದು 5 ಸಾಕಿದ್ವಿ, ಅದ್ರಲ್ಲಿ ಒಂದ್ ಸ್ವಲ್ಪ ಇದಾಗಿತ್ತು.
ಹಾಂ
ಅದಾದ್ಮೇಲೆ ನೆಕ್ಸ್ಟ್ ಹೊರಗಡೆನೆ ಬಿಡಬಾರ್ದು, ಶೆಡ್ ಅಲ್ಲೇ ಸಾಕಿದ್ರೆ ಸ್ವಲ್ಪ ಗ್ರೋತ್ ಚೆನ್ನಾಗಿ ಬರ್ತವೆ. ಮತ್ತೆ ಟೈಮ್ ಟು ಟೈಮ್ ಅದಕ್ಕೆಲ್ಲ ಮೆಡಿಸನ್ನು ಮತ್ತೆ ಫುಡ್ಡು ಅದೆಲ್ಲ ಹಾಕಿದ್ರೆ ಚೆನ್ನಾಗಿ ಗ್ರೋತ್ ಬರುತ್ತೆ ಅಂತ ಅಂದ್ಬಿಟ್ಟು ಹೊರಗಡೆ ಬಿಟ್ಟಾಗ ಹೋಗಿಲ್ಲ ಸರ್ ನಾವು. ಅವತ್ತಿಂದ ಪೂರಾ ಹೊರಗಡೆನೆ ಬಿಡಲ್ಲ. ಒಂದ್ ಸ್ವಲ್ಪ ಬೆಳಗ್ಗೆ ಮಾರ್ನಿಂಗ್ ಟೈಮ್ ಮಾತ್ರ ಹೊರಗಡೆ ಬಿಡ್ತೀವಿ ಅಷ್ಟೇ. ಅಂದ್ರೆ ಔಟ್ ಸೈಡ್ ಕೂಡಾಕ್ತಿವಿ ಸರ್, ಅದನ್ನ ಮತ್ತೆ ಹೊರಗಡೆ ಬಿಡಕ್ ಹೋಗಲ್ಲ.
ಸರ್, ಸ್ಟಾರ್ಟಿಂಗು ಅಮೌಂಟು ಬಜೆಟ್ ಈ ಶೆಡ್ಡುಗೆ ಕುರಿಗೆಲ್ಲ ಎಷ್ಟು ಹಾಕಿದ್ರಿ ಸರ್ ಅವಾಗ?
ಸರ್ ಶೆಡ್ಡು 70,000 ಆಗಿತ್ತು ಸರ್ ಶೆಡ್ ಎಲ್ಲ.
ಹಾಂ.
ಮತ್ತೆ ವೆಲ್ಡಿಂಗ್ ಅದೆಲ್ಲ ಒಂದು 10,000 80,000 ಆಯ್ತು ಸರ್ ಬರೀ ಶೆಡ್ಡಿಗೆ ನಿರ್ಮಾಣ ಮಾಡಕ್ಕೆ.
ಆಮೇಲೆ ಶೆಡ್ ನಿರ್ಮಾಣ ಆದಷ್ಟು ಕುರಿ ತಗೊಂಬಂದ್ರ ಸರ್ ಮಾರ್ಕೆಟಿಂದ?
ಹಾಂ ಸರ್, 10 ಕುರಿ ಮರಿ ಸಾಕಿದಂತ ಹೇಳಿದ್ನಲ್ಲ ಸರ್, ಅದರಲ್ಲಿ ಸ್ವಲ್ಪ ಲಾಭದಾಯಕ ಕಂಡ್ಬಿಟ್ಟು ಮತ್ತೆ ಈ ತರ ಒಂದ್ ಮರಿದ್ ಹೋದ್ರು ಹೋಗ್ಲಿ ಅಂತ ಅಂದ್ಬಿಟ್ಟು ಒಂದು ಸ್ಟ್ಯಾಂಡ್ ತಂದೆ ಸರ್.
ಹಾಂ ಹಾಂ
ಸ್ಟ್ಯಾಂಡ್ ಮತ್ತೆ ಫುಡ್ ಹಾಕೋದು ಅದನ್ನೆಲ್ಲ ತಂದ್ಬಿಟ್ಟು 50 ಮರಿಗೆ ಈ ಸತಿ ಹಾಕಿದ್ವಿ ಸರ್, ಬಂಡವಾಳ ಹಾಕಿದ್ವಿ.
ಹಾಂ ಹಾಂ ಟೈಮ್ 50 ಮರಿಗೆ ಬಂಡವಾಳ ಹಾಕಿದ್ದೀರಾ?
ಹೌದು ಸರ್.
ಹಾಂ ಸರ್, ಮಾರ್ಕೆಟಲ್ಲಿ ಕುರಿ ಆಯ್ಕೆ ಸ್ಟಾರ್ಟಿಂಗ್ ತಂದ್ರಲ್ಲ ನೀವು, ನೀವು ಹೆಂಗೆ ಕಲ್ತ್ರಿ ಕುರಿ ಆಯ್ಕೆ ಮಾಡ್ಕೊಳೋದು?
ಹಾಂ ಸರ್. ಏನಿಲ್ಲ ಸರ್, ಒಂದ್ ಸ್ವಲ್ಪ ನಯಾಸ್ ಇರಬೇಕು ಮರಿ, ಸ್ವಲ್ಪ ಹೈಟು ವೆಯ್ಟು ಚೆನ್ನಾಗಿ ಗ್ರೋತ್ ಅಲ್ಲಿದ್ರೆ ಚೆನ್ನಾಗಿ ಅದರಲ್ಲಿ ವರ್ಕೌಟ್ ಆಗುತ್ತೆ ಅಂತ ಸರ್.
ಯಾವ ಮಾರ್ಕೆಟ್ ಜಾಸ್ತಿ ಕುರಿ ಆಯ್ಕೆ ಮಾಡ್ಕೊಂತೀರಾ ಸರ್?
ಸರ್ ಚಿತ್ರದುರ್ಗದಲ್ಲಿ ಮಾರ್ಕೆಟ್ ಇದೆ ಸರ್, ಅಲ್ಲಿಂದ ತಗೊಂಬರೋದು. ಅಂದ್ರೆ ನಾಟಿ ತಳಿಗಳೇ ಸರ್ ಇವೆಲ್ಲ, ಏನು ಕ್ರಾಸಸ್ ಏನಲ್ವಾ.
ಹಾಂ, ಈಗ ನಾಟಿ ತಳಿಗಳ್ನ ಚಿತ್ರದುರ್ಗ ಮಾರ್ಕೆಟಾಗೆ ಆಯ್ಕೆ ಮಾಡ್ಕೊಳೋ ಥರನೇ ಈಗ ಒಂದು ಮರಿ ತೋರಿಸ್ತೀರಾ? ಆ ಮರಿ ಹೆಂಗಿರ್ತತೆ, ಹೆಂಗಿದ್ರೆ ಚೆನ್ನಾಗೆ ಅಂತ?
ಹಾಂ ಓಕೆ ಸರ್, ತೋರಿಸ್ತೀನಿ ಸರ್.
ಹಾಂ,
ಕಾಲೆಲ್ಲ ಲೆಂತ್ ಇರಬೇಕು.
ಕಾಲು ಲೆಂತ್ ಇರ್ಬೇಕಾ?
ಹಾಂ ಸರ್, ಕಾಲು ಮತ್ತೆ ಈ ತರ ಎಲ್ಲ ಜಾಸ್ತಿ ತುಪ್ಪಳ ಬಂದಿರಬಾರ್ದು ಸರ್.
ಹಾಂ
ಅಂದ್ರೆ ನಯಾಸ್ ಇರ್ಬೇಕು ಸರ್, ಈ ತರ ನಯಾಸ್ ಇರ್ಬೇಕು.
ಹಾಂ
ಮತ್ತೆ ಹೊಟ್ಟೆ ಜಾಸ್ತಿ ಇರಬಾರ್ದು, ಅಂದ್ರೆ ನೋಡಕ್ಕೆ ಸ್ವಲ್ಪ ಸ್ಟ್ರೆಂತ್ ಆಗಿ ಇದು ಹೊಟ್ಟೆ ಏನಿಲ್ದಂಗೆ ಒಂದ್ ತುಪ್ಪಳ ನಯಾಸ್ ಇರ್ಬೇಕು ಸರ್ ಎಲ್ಲ ಪೂರಾನ.
ಹ್ಞೂ. ಆಮೇಲೆ ಮುಖ ಲಕ್ಷಣನೂ ನೋಡ್ತೀರಾ?
ಹಂಗೇನಿಲ್ಲ ಸರ್, ನಾವು ಅಂದ್ರೆ ಇದು ಬಾಡಿ ಒಂದ್ ಚೆನ್ನಾಗಿದ್ರೆ ಆ ತರ ಮುಖ ಲಕ್ಷಣ ಏನ್ ನೋಡಲ್ಲ ಸರ್, ಚೆನ್ನಾಗ್ ಬರುತ್ತೆ ಅಂತ ಸರ್.
ಹಾಂ ಹಾಂ ಹಾಂ
ಈ ತರ ಎಲ್ಲ ನಯಾಸ್ ಇರ್ಬೇಕು ಸರ್ ಮರಿಗಳು.
ಈ ಥರ.
ಹಾ ಸರ್, ಈ ತರ ನಯಾಸ್ ಇದ್ರೆ ಚೆನ್ನಾಗಿ ಬೇಗ ಒಂದ್ 3 ತಿಂಗಳೊಳಗೆ ಮಾರ್ಸ್ಕೊಂತಾವ್ ಸರ್.
ಹಾಂ, 3 ತಿಂಗಳಲ್ಲಿ ಗ್ರೋತ್ ಬರ್ತವೆ.
ಹೌದು ಸರ್.
ಹಾಂ ಹಾಂ. ಈಗ ನೀವು 50 ಮರಿ ತಂದ್ರಲ್ಲ, 50 ಮರಿಯಲ್ಲ 1 2 ಏನಾನ ಹೆಚ್ಚು ಕಮ್ಮಿ ಆಗಿರೋ ಅಂಥದ್ದು ಏನಾನ ಆಗುತ್ತಾ?
ಹಾ ಸರ್. ಇಲ್ಲ ಸರ್, ನಾವು ನೋಡ್ಕೊಳೋದ್ ಮೇಲೆ ಡಿಪೆಂಡ್, ಎಲ್ಲ ಸ್ವಲ್ಪ ಅಬ್ಸರ್ವೇಷನ್ ಅಲ್ಲಿ ಇಟ್ಟಿರ್ಬೇಕು ಸರ್ ಮರಿಗಳೆಲ್ಲಾನು.
ಆಮೇಲೆ ಕುರಿ ಆಯ್ಕೆ ಮಾಡ್ಕೋಬೇಕಾದ್ರೆ ಹೆಣ್ಣು ಮರಿ ಬಂದ್ಬಿಡ್ತವೆ ಅಂತ ಹೇಳ್ತಾರೆ ಗಂಡು ಜೊತೆಗೂ.
ಹಾ ಸರ್.
ನಿಮಗೆ ಯಾವತ್ತಾನ ಆ ಥರ ಅನುಭವ ಆಗಿದೆಯಾ?
ಸರ್ ಬಂದಿದೆ ಮಾರ್ಕೆಟ್ ಅಲ್ಲಿ, ಅದಕ್ಕೆ ಎಲ್ಲಾರು ಒಂದ್ಸರಿ ಅಬ್ಸರ್ವೇಷನ್ ಆಗಿ ಎಲ್ಲ ನೋಡ್ಕೊಂಡು ಯಾವನ ಡಲ್ ಇದಾವ ಇಲ್ಲ ವೀಕ್ ಇದಾವ ಇಲ್ಲ ಆ ತರ ಹಾಕ್ತಾರೆ ಸರ್, ಗೊತ್ತಾಗಲ್ಲ, ವ್ಯಾಪಾರದಸ್ಥರು ಹಾಕಿರ್ತಾರೆ.
ಹಾಂ,
ನಾವ್ ಒಂದ್ ಸ್ವಲ್ಪ ನೋಡ್ಕೊಂಡು ತಗೊಂಬರ್ಬೇಕು ಸರ್ ಮರಿಗಳನ್ನ.
ನಿಮಗೆ ಯಾವತ್ತೂ ಹೆಣ್ಣು ಮರಿ ಬಂದಿಲ್ಲ ಗಂಡು ಮರಿ ಜೊತೆಗೆ?
ಸರ್ ಬಂದಿದ್ರು ಏನ್ ಲಾಸ್ ಆಗಿಲ್ಲ ಹೆಣ್ಮರಿ ಅಂತಾನುವೆ ಇದೆ ಸರ್.
ಹಾಂ,
ಇದ್ರಲ್ಲೂ ಒಂದಿದೆ, ಒಂದ್ ಹೆಣ್ಮರಿ ಅಂದ್ರೆ.
ಒಂದು ಹೆಣ್ಮರಿ ಇದೆಯಾ?
ಹೌದು ಸರ್ ಇದೆ.
ಹಾಂ,
ಇದೆಲ್ಲ ಸರ್ ಆ ಕಡೆ ಅಲ್ಲಿದೆ ಸರ್, ಆ ಮೂಲೆಯಲ್ಲಿ ಇರೋದು.
ಹಾಂ, ಆ ಮೂಲೆಯಲ್ಲಿರೋದಾ?
ಆ ಬ್ಲ್ಯಾಕ್ ಆ ಪೂರ ಆ ಕಡೆ ಹಿಂದೆ ಹೋಯ್ತಲ್ವಾ ಅದು.
ಹಾಂ ಹಾಂ ಹಾಂ, ಆಗುತ್ತೆ ಅಲ್ಲ, ಒಂದೊಂದು ಟೈಮ್ ಬಂದ್ಬಿಡುತ್ತೆ.
ಹೌದು ಸರ್, ಬರುತ್ತೆ.
ಬಂದರೆ ಏನು ರೈತರು ಯೋಚನೆ ಮಾಡೋ ಅಂತ ಅವಶ್ಯಕತೆ ಏನಿಲ್ಲ.
ಏನಿಲ್ಲ ಸರ್, ಲಾಸ್ ಏನಿಲ್ಲ. ಅದು ಒಟ್ಟು ಇವು ಮಟನ್ಗೆ ಹೋಗೋದ್ರಿಂದ, ಡಾಬಾಗಳಿಗೆ ಹೋಗೋದ್ರಿಂದ ವೆಯ್ಟ್ ಒಂದು ಇದು ಮಾಡ್ತಾರೆ ಸರ್. ಇದು ಹೆಣ್ಣದು ಗಂಡದು ಅಂತ ಏನು ನೋಡಲ್ಲ.
ಸರ್, ಆಮೇಲೆ ಫಸ್ಟ್ ಟೈಮ್ 10 ಮರಿ ತಂದು ಸಾಕಿದ್ರಲ್ಲ, ಅದನ್ನ ಮಾರಾಟ ಹೇಗೆ ಸ್ಟಾರ್ಟ್ ಮಾಡಿದ್ರಿ?
ಹಾಂ ಸರ್. ಸರ್ ಅಂದ್ರೆ ಫಸ್ಟ್ ಟೈಮ್ ತಂದಾಗ 3 ತಿಂಗಳಿಗೆ ಮಾರಿಲ್ಲ ಸರ್, ನಮಗೆ ಅಷ್ಟು ಗೊತ್ತಿಲ್ಲ, ಅನುಭವ ಇಲ್ಲದೆ ಇರೋದ್ರಿಂದ ಒಂದು ಹೆಚ್ಚು ಕಮ್ಮಿ 3.5 ತಿಂಗಳು 4 ತಿಂಗಳು ಸಾಕಿದ್ವಿ ಸರ್. 11,050ಕ್ಕೆ ಮಾರಿದ್ವಿ ಸರ್. ಇಲ್ಲೇ ಮನೆ ಮುಂದೆನೆ ಕೊಟ್ಟಿದ್ವಿ. ಚೆನ್ನಾಗಿ ಹೋಯ್ತು ರೇಟ್ ಸರ್.
ಇಲ್ಲೇ ಮನೆ ಮುಂದೆನೇ ಬಂದು ತಗೊಂಡು ಹೋದ್ರಾ?
ಹೌದು ಸರ್, ವ್ಯಾಪಾರಸ್ಥರು ಬಂದು ಇಲ್ಲೇ ತಗೊಂಡೋಗ್ತಾರೆ ಸರ್.
ಈಗಲೂ ಇಲ್ಲೇ ಬಂದು ತಗೊಂಡೋಗ್ತಾರೆ.
ಹೌದು ಸರ್, ಈಗಲೂ ಇಲ್ಲೇ ಬಂದು ತಗೊಂಡೋಗ್ತಾರೆ.
ನೀವು ಯಾವತ್ತೂ ಮಾರ್ಕೆಟಿಂದ ತಂದು ಮತ್ತೆ ಮಾರ್ಕೆಟಿಗೆ ತಗೊಂಡೋಗಿಲ್ಲ?
ಇಲ್ಲ ಸರ್, ಮಾರ್ಕೆಟಿಗೆ ಎಂದೂ ತಗೊಂಡೋಗಿಲ್ಲ ನಾವು. ಇಲ್ಲೇ ಮನೆ ಮುಂದೆ ಬಂದು ಇಲ್ಲೇ ವ್ಯಾಪಾರ ಮಾಡ್ಕೊಂಡು ತಗೊಂಡೋಗ್ತಾರೆ ಸರ್.
ಆಮೇಲೆ ಸರ್, ವ್ಯಾಪಾರಸ್ಥರಿಗೆ ಯಾವ ರೀತಿ ನೀವು ಮಾರಾಟ ಮಾಡ್ತೀರಾ? ತೂಕದ ಲೆಕ್ಕ ಕೊಡ್ತೀರಾ, ಉಂಡಗುತ್ತಿನೇ ಕೊಟ್ಬಿಡ್ತೀರಾ?
ಇಲ್ಲ ಸರ್, ಯಾವನು ಉಳಿಸ್ಕೊಳಕ್ ಹೋಗಲ್ಲ. ಅಟ್ ಎ ಟೈಮ್ ಎಲ್ಲ ಹೆಂಗ್ ತಂದಿರ್ತೀವೋ ಹಂಗೆ ಕೊಟ್ಬಿಡ್ತೀವಿ. ಒಂದ್ ಉಳ್ಸ್ಕಂತಂದ್ರೆ ಸಣ್ಣವಂತ ಒಂದ್ ಸ್ವಲ್ಪ ತೆಗ್ದಾಕ್ ಹೋಗ್ತಾರೆ ಅವನ್ನ.
ಹಾಂ
ಅವ್ನ ಯಾವ ರೀತಿ ಆ ತರ ತೆಗ್ದಾಕ್ ಹೋದ್ರೆ ನಮಗ್ ಲಾಸ್ ಆಗುತ್ತೆ ಸರ್. ಹಂಗಾಗಿ ಒಟ್ಟುಗಟ್ಲೆ ಹೆಂಗ್ ತಂದಿರ್ತೀವೋ ಹಂಗೆ ಕೊಟ್ಬಿಡ್ತೀವಿ
ಹಾಂ, ಅಂದರೆ ಈಗ ನನ್ನ ಈಗ ಯಾರೋ ಒಬ್ರು ಬಂದು ಅಣ್ಣ ನನಗೆ ಒಂದು ಮರಿ ಬೇಕು, ಎರಡು ಮರಿ ಬೇಕು ಅಂದರೆ ಕೊಡಲ್ವಾ?
ಸರ್. ಅಂದ್ರೆ ಈ ಕುರಿ ಮೇಲೆ ಅಂತ ಬೀಜಕ್ ಬರುತ್ತೆ ಅನ್ನಂಗಿದ್ರೆ ಮಾತ್ರ ಒಳ್ಳೆ ರೇಟ್ ಹೋಗ್ತೈತೆ ಅಂದ್ಬಿಟ್ಟು ನಾವು ಕೊಡ್ತೀವಿ, ಇಲ್ಲಾಂದ್ರೆ ಕೊಡಕ್ ಹೋಗಲ್ಲ ಸರ್. 1 2 ಅಂತ ಹಬ್ಬಕ್ಕೆ ಆ ತರ ಏನಾದ್ರು ಕೇಳಿದ್ರು ಕೊಡಲ್ಲ.
ಕೊಡಲ್ಲ.
ಇಲ್ಲ ಸರ್.
ಹಾಂ ಹಾಂ, ಲಾಟ್ ಗಟ್ಟಲೆ ಏನು ಲಾಟ್, ಈಗ ನಿಮ್ದು 50 ಲಾಟ್ ಇದೆ ಅಂದರೆ 50 ಲಾಟು ಕೊಟ್ಬಿಡ್ತೀರಾ?
ಹೌದು ಸರ್.
ಹ್ಞೂ. ಅಂದರೆ 1 2 ಮಾರೋದ್ರಿಂದ ಲಾಸ್ ಆಗುತ್ತೆ ಅಂತೀರಾ?
ಹೌದು.
ಅಕಸ್ಮಾತ್ ಕೊನೆಗೆ ಏನೋ ಒಂದು ಸ್ವಲ್ಪ ವೀಕ್ನೆಸ್ ಇರೋ ಮರಿಗಳು ಉಳ್ಕೊಂಬಿಡ್ತವೆ ಅಂತ ನೀವು.
ಹಾ, ಹಂಗಾಗಿ ಒಟ್ಟಿಗೆ ಹೆಂಗ್ ತಂದಿರ್ತೀವೋ ಹಂಗೆ ಕೊಡ್ತೀವಿ ಸರ್ ಒಟ್ಟಿಗೆ.
ಹಾಂ ಹಾಂ, ಅಂದರೆ ನಿಮ್ಮ ಹತ್ರ ಸೇಲ್ ಆಗ್ತವೆ, ಮೊದಲಿಂದಾನು ಸೇಲ್ ಆಗಿದಾವೆ, 10 20 ಒಂದೇ ಸತಿ ಲಾಟೆ ಸೇಲ್ ಆಗಿದಾವೆ.
ಹೌದು ಸರ್, ಯಾವನು ಉಳ್ಕೊಳಕ್ ಹೋಗ್ದಂಗೆ ಒಂದೇ ಸತಿ ಮಾರ್ತೀವಿ ಸರ್.
ಹಾಂ ಹಾಂ, ಹ್ಞೂ ಹ್ಞೂ.
ಎಲ್ಲ ಅಟ್ ಎ ಟೈಮ್ ಸೇಲ್ ಆಗ್ತಾವೆ
ಸರ್, ಈಗ ಪ್ರತಿದಿನ ಏನು ಫುಡ್ ಕೊಡ್ತೀರಾ ಸರ್?
ಸರ್. ಮಾರ್ನಿಂಗ್ ಸೆಡೆ ಸೊಪ್ಪು ಅಂತಿದೆ ಸರ್, ಅದನ್ನ ಡೈಲಿ ಇದನ್ನ ಒನ್ ಟೈಮ್ ಹಾಕೋದು ಸರ್.
ಹಾಂ ಹಾಂ,
ಮತ್ತೆ ಮಧ್ಯಾಹ್ನ ಕಡಲೆಬಳ್ಳಿ, ನೈಟ್ ಟೈಮ್ ರಾಗಿ ಕಡ್ಡಿ ಸರ್, 3 ಟೈಮು. ಮತ್ತೆ ಸಂಜೆ ಟೈಮ್ ಫೀಡ್ ಕೊಡ್ತೀವಿ ಸರ್.
ಫೀಡ್ ಅಂದರೆ ಕಾಳು.
ಹೌದು ಸರ್, ಕಾಳು ಮತ್ತೆ ಫುಡ್ ಕೋಳಿ ಬೂಸ ಅಂತ ಇದೆ ಸರ್, ಅದನ್ನ ಕೊಡ್ತೀವಿ.
ಹಾಂ, ಮಿಕ್ಸ್ ಮಾಡಿ ಕೊಡ್ತೀರಾ?
ಹೌದು ಸರ್.
ಅಂದರೆ ದಿನಕ್ಕೆ 4 ಟೈಮ್ ಕೊಡ್ತೀರಾ ಸರ್?
ಹಾಂ ಸರ್, ಫುಡ್ಡು ಸೇರಿ ನಾಲ್ಕು ಟೈಮ್, ಮೇವಾದರೆ 3 ಸರಿ ಸರ್.
ಸರ್, ಈಗ ಕುರಿಗಳಿಗೆ ಏನಾನ ಗ್ರೌತ್ ಆಗಬೇಕು ಅಂತ ಅಂದರೆ ಈ ಥರನೇ ಸಾಕಬೇಕು, ಆ ಥರನೇ ನೋಡ್ಕೋಬೇಕು ಅಂತ ಏನಾನ ಇದೆಯಾ?
ಹಾಂ ಸರ್. ಸರ್ ಇದು ನಾವು ಮಾರ್ಕೆಟಿಂದ ತಂದ ತಕ್ಷಣ ಐವರ್ಮೆಂಟ್ ಟ್ಯೂಬ್ ಮಾಡ್ತೀವಿ ಸರ್. ಐವರ್ಮೆಂಟ್ ಟ್ಯೂಬ್ ಮಾಡಿ ಮತ್ತೆ ಒಂದು 2 ಡೇಸ್ 3 ಡೇಸ್ ಬಿಟ್ಬಿಟ್ಟು ಪವರ್ ಬೂಸ್ಟ್ ಅಂತ ಒಂದು ಸಿರಪ್ ಇದೆ ಸರ್, ಆ ಕಡೆಯಲ್ಲಿದೆ.
ಹಾಂ
ಅದು ಸಿರಪ್ಪು 3 ಡೇಸ್ ಒನ್ಸ್ ಹಾಕ್ತೀವಿ ಸರ್.
ಹಾಂ
ಚೆನ್ನಾಗಿ ಬಾಡಿ ಡೆವಲಪ್ ಆಗುತ್ತೆ ಸರ್, ಗ್ರೋತನು ಹಂಗೆ ಬರುತ್ತೆ. ಮತ್ತೆ ಇದು ಐವರ್ಮೆಂಟ್ ಟ್ಯೂಬ್ ಅಂತ ಹೇಳಿದ್ನಲ್ಲ ಸರ್, ಆ ಥರ ಅದನ್ನ ಮಾಡಿದ್ರೆ ಒಂದು ಸೀನು ಆ ಥರ ಉಣ್ಣೆ ಏನು ಬೀಳಲ್ಲ ಸರ್, ಎಲ್ಲ ಕ್ಲಿಯರ್ ಆಗುತ್ತೆ.
ಹಾಂ ಸರ್. ಹಾಂ ಹಾಂ ಹಾಂ, ಸರ್ ಈಗ
ಮೇವನ್ನು ಚೆನ್ನಾಗಿ ತಗೊಂತವೆ
ಎಳಗ ಮರಿ ಇದ್ವು, ಕೆಂಗುರಿ ಇದ್ವು, ಅವನ್ನೇ ಯಾಕೆ ತರಲಿಲ್ಲ ಸರ್? ಈಗ ನೀವು ನಾಟಿನೇ ಯಾಕೆ ತಗೊಂಬಂದ್ರಿ?
ಸರ್. ಇವು ಚೆನ್ನಾಗಿ ಗ್ರೋತ್ ಬರ್ತವೆ, ಅದರಿಂದ ನಾವು ಇವನ್ನೇ ಚಾಯ್ಸ್ ಮಾಡಿದ್ವಿ ಸರ್.
ಹಾಂ, ಇದನ್ನೇ ಚಾಯ್ಸ್ ಮಾಡಿದ್ರಿ.
ಹೌದು ಸರ್.
ಆಮೇಲೆ ನಿಮ್ಮೂರ ಸೈಡು ಎಲ್ಲ ಇದನ್ನೇ ಜಾಸ್ತಿನ ಸಾಕೋದು
ಇಲ್ಲ ಹೌದು ಸರ್, ನಮ್ಮ ಕಡೆ ಇದ್ರಲ್ಲಿ ಒಂದು ಪ್ರಾಫಿಟ್ ಬಂದಿರೋದ್ರಿಂದ ಎಲ್ಲರೂ ಜಾಸ್ತಿ ಇದನ್ನೇ ಮಾಡ್ತಾರೆ ನಮ್ಮೂರ್ ಸೈಡ್ ಎಲ್ಲ ಸರ್.
ಸರ್? ಆಮೇಲೆ ಈಗ ನೀವು 3 ತಿಂಗಳಿಗೆ ಒಂದು ಮರಿ ಏನು ರೇಟಿಂಗ್ ಮಾಡ್ತೀರಾ ಸರ್?
ಹಾಂ ಸರ್. ಸರ್ ಇವಾಗ ನಾವೊಂದು 5.5 ಅಂದು ಇವಾಗ ಮಾರ್ಕೆಟಿಗೆ ಬಂದಿರೋದು ಒಂದು ಅದು ತೂಕಕ್ಕೆ ಲೆಕ್ಕವಾಗಿ ಒಂದು 5.5 ಬಿದ್ದಿದ್ರೆ ಒಂದು 10.5ಗೆ 1 to double ಆಗುತ್ತೆ ಸರ್.
ಹಾಂ
ಆ ಥರ 11,000ಕ್ಕೆ ಮಾರ್ತೀವಿ ಸರ್. 5.5ಗೆ ತಂದಿದ್ರೆ ಒಂದು 11,000ಕ್ಕೆ ಮಾರ್ತೀವಿ
ಸರ್, ಕುರಿ ಸಾಕಾಣಿಕೆಗೆ ಬೀಡಿಂಗ್ ಮಾಡಿ ಮರಿಗಳನ್ನ ಮಾಡೋದು ಚೆನ್ನಾಗ, ಈ ಥರ 3 ತಿಂಗಳು 4 ತಿಂಗಳು ಮರಿ ತಂದು ಸಾಕಾಣಿಕೆ ಮಾಡಿ ಮಾರೋದು ಚೆನ್ನಾಗ ಸರ್?
ಸರ್. ಅದೊಂದು ಸ್ವಲ್ಪ ಕಷ್ಟ ಆಗುತ್ತೆ ಇದನ್ನ, ಅಂದ್ರೆ ಅವನು kuri sakanike ಮಾಡಿ ಅದ್ರಲ್ಲಿಂದ ಮತ್ತೆ ಬ್ರೀಡಿಂಗ್ ಮಾಡಬೇಕು, ಮತ್ತೆ ಅದರಿಂದ ಮರಿ ತಗೊಬೇಕು ಅಂತ ಅಂದ್ರೆ. ಇದಾದ್ರೆ ಡೈರೆಕ್ಟ್ ಮರಿ ತಂದ್ಬಿಟ್ಟು 3 ತಿಂಗಳೊಳಗೇನೆ ಬೇಗ ಮಾರ್ಸ್ಕೊಂತದೆ ಸರ್ ಮರಿಗಳು. ಅದಂದ್ರೆ ಸ್ವಲ್ಪ ಕಷ್ಟ ತ್ರಾಸ ಆಗುತ್ತೆ. ಇದರಿಂದ ಬೇಗ ನಾವು ಸ್ವಲ್ಪ ಗೆಟನ್ ಆಗ್ಬೋದು ಸರ್.
ಸರ್ ಈಗ ನೀವು ಮರಿ ತಂದು ಎಷ್ಟು ತಿಂಗಳು ಮರಿ ತರ್ತೀರಾ ನೀವು, ಎಷ್ಟು ತಿಂಗಳು ಸಾಕ್ತೀರಾ ಸರ್?
ಸರ್ ಎರಡು ತಿಂಗಳು 2.5 ತಿಂಗಳು ಒಳಗೆ ಮರಿ ನಮಗೆ ಮಾರ್ಕೆಟಿಗೆ ಬರುತ್ತೆ ಸರ್ ಅಷ್ಟೇ.
ಹಾಂ ಹಾಂ,
ಇಲ್ಲಿ ನಾವು ತಗೊಂಡ್ಬಂದಾದ್ಮೇಲೆ ಒಂದು 2.5 ತಿಂಗಳಿಗೆ ಕೊಟ್ಟಿದ್ದೀವಿ ಸರ್. 2.5 ತಿಂಗಳ ರೇಟ್ ಬಂದ್ಬಿಡುತ್ತೆ ಸರ್.
ಒಂದು ಮರಿಗೆ ಏನು ಲಾಭ ಸಿಕ್ಕಿರ್ಬೋದು ಸರ್?
ಸರ್ ಒಂದು ಇವಾಗ 5.5 ಅಂತಂದ್ರೆ ಮತ್ತೆ ಇನ್ನೊಂದು 5.5 ಅಷ್ಟು ಲಾಭ ಸಿಗುತ್ತೆ ಸರ್.
ಹಾಂ
1 to ಡಬಲ್ ಸಿಗುತ್ತೆ.
ಹಾಂ
ಒಂದು 50,000 ಬಂಡವಾಳ ಹಾಕಿದ್ರೆ ಒಂದು 50,000 ಲಾಭ ಸಿಗುತ್ತೆ ಸರ್.
ಹಾಂ
ಅದು ಫೀಡು ಅದೆಲ್ಲ ಒಂದು ಸ್ವಲ್ಪ ಇದು ಅಂದ್ರೆ ಒಂದು 10,000 ಫೀಡು ಅಷ್ಟೊಂದು ಅದ್ರ ಬರುತ್ತೆ ಸರ್ ಖರ್ಚು. ಇನ್ನೊಂದು 40,000 ಲಾಭ ಇರುತ್ತೆ ಸರ್.
ಸರ್, ಈಗ ಚಳಿಗಾಲದಲ್ಲಿ ಕುರಿಗಳಿಗೆ ಕಾಯಿಲೆ ಜಾಸ್ತಿ ಅಂತಾರೆ, ನಿಮ್ಮ ಶೆಡ್ಡಲ್ಲಿ ಯಾವ ಕಾಯಿಲೆ ಬಂದಿತ್ತಾ ಸರ್?
ಇಲ್ಲ ಸರ್, ಬಂದಿತ್ತು ಸ್ವಲ್ಪ.
ಹಾಂ
ನಾವು ಅಂದ್ರೆ ಈ ಚಳಿಗಾಲದಲ್ಲಿ ಸ್ವಲ್ಪ ಪೂರಾ ಪ್ಯಾಕ್ ಮಾಡ್ಕೋಬೇಕು, ಮತ್ತೆ ಅದ್ರ ಸ್ನಾನ ಮಾಡ್ಸೋದು ಮತ್ತೆ ಅದೆಲ್ಲ ತುಪ್ಪ ಕತ್ತರಿಸೋದು ಆ ಥರ ಏನು ಮಾಡ್ಸಕ್ ಹೋಗ್ಬಾರ್ದು ಸರ್. ಚಳಿಗಾಲದ ಟೈಮ್ ಸ್ವಲ್ಪ ಇದು ನೋಡ್ಕೊಂಡೇ ಇರ್ಬೇಕು ಸರ್ ಮರಿಗಳನ್ನೆಲ್ಲಾನು, ಡಲ್ ಇದಾವೆ ಹೆಂಗಿದಾವೆ ಅಂತ, ಮೇಯ್ತಿದಾವ ಇಲ್ಲ ಅಂತ.
ಸರ್, ಈಗ ನಿಮ್ಮ ಶೆಡ್ಡಲ್ಲಿ ಕುರಿ ಹುಷಾರಿಲ್ಲ ಅಂದರೆ ಅದು ಹೇಗೆ ಕಂಡುಹಿಡಿತೀರಾ ನೀವು?
ಸರ್ ಅದು ಮೇವು ತಿನ್ನಲ್ಲ, ಸುಮ್ಮನೆ ತಲೆ ಬಾಗ್ಸ್ಕೊಂಡು ಸೈಲೆಂಟ್ ಆಗಿರುತ್ತೆ ಸರ್.
ಹಾಂ,
ಅವಾಗೇ ಗೊತ್ತಾಗುತ್ತೆ ಅದು ಏನಾಗಿದೆ ಅಂತ.
ಅಂದರೆ ಕುರಿಗಳ ಜೊತೆಗೂ ಸೇರಲ್ಲ ಅದು?
ಇಲ್ಲ ಸರ್, ಸಪ್ರೇಟ್ ಹೋಗಿ ಮಲಗೋದು, ಮೇವು ತಿಂದಂಗಿರೋದು ಸಪ್ರೇಟ್ ಹೋಗ್ಬಿಡುತ್ತೆ ಸರ್.
ಹಾಂ
ಅದು ಸುಮ್ಮನೆ ಮಲಗೋದು ಆ ಥರ ಮಾಡ್ಬಿಡುತ್ತೆ.
ಸರ್, ಅವಾಗ ಟ್ರೀಟ್ಮೆಂಟ್ ನೀವೇ ಕೊಡ್ತೀರಾ, ಡಾಕ್ಟ್ರನ್ನ ಕರೆಸ್ತೀರಾ ಸರ್?
ಇಲ್ಲ ಸರ್, ನಮ್ಗೆ ನಾವು 1 ಟೈಮ್ 2 ಟೈಮ್ ನಾವೇ ಕೊಡ್ತೀವಿ ಸರ್. ಹಂಗೂ ಏನಾನ ಚೇಂಜಸ್ ಕಾಣಲಿಲ್ಲ ಅಂದರೆ ಡಾಕ್ಟ್ರಿಗೆ ಕಾಲ್ ಮಾಡಿ ಕರಿತೀವಿ ಸರ್.
ಸರ್ ಆಮೇಲೆ ನೀವು ಇಂಜೆಕ್ಷನ್ ಎಲ್ಲ ನೀವೇ ಮಾಡ್ತೀರಾ?
ಹಾಂ ಸರ್, ಮಾಡ್ತೀವಿ
ಹೆಂಗೆ ಸ್ಕಿನ್ನಿಗೆ ಕೊಡ್ತೀರಾ, ಗಂಟ್ಲು ಮುಖಾಂತರ ಕೊಡ್ತೀರಾ ಸರ್?
ಸರ್.
ಎಲ್ಲ ಹಾಂ,
ಸ್ಕಿನ್ನಿಗೆ ಕೊಡಲ್ಲ ಸರ್, ಸ್ಕಿನ್ನಿಗೆ ಕೊಡ್ತೀವಿ ಸರ್. ಅದು ಸಿರಪ್ ಆದರೆ ಗಂಟ್ಲೊಳಗೆ ಕೊಡೋದು.
ಗಂಟ್ಲಲ್ಲಿ ಕೊಡ್ತೀರಾ.
ಹೌದು ಸರ್.
ಆಮೇಲೆ ಸರ್ ನಿಮ್ಮ ಶೆಡ್ಡಲ್ಲಿ ಪ್ರತಿದಿನ ನಿಮ್ದು ಎಷ್ಟು ಅವರ್ ಕೆಲಸ ಇರುತ್ತೆ ಸರ್ ಇದರಲ್ಲಿ?
ಸರ್ ಏನೂ ಇರಲ್ಲ, ಒಂದು 4 ಅವರ್ಸ್ ಇರುತ್ತೆ ಸರ್ ಅಷ್ಟೇ.
4 ಅವರ್ ಇರುತ್ತೆ ದಿನಕ್ಕಷ್ಟೇ.
ಅಷ್ಟೇ ಸರ್, ಅಷ್ಟೇ.
ಹಾಂ, ಬೆಳಿಗ್ಗೆ ಮಧ್ಯಾಹ್ನ ಸಾಯಂಕಾಲ ಅಂತ ಒಂದು 4 ಅವರ್ ಇರುತ್ತೆ ಅಷ್ಟೇ ಸರ್.
ಹೌದು ಸರ್, ಹೌದು ಸರ್,
ಲೆಕ್ಕ ಇಟ್ಟಿದ್ದೀರಾ ಸರ್, ಮೇವಿಗೆ ಇಷ್ಟು ಖರ್ಚಾಯಿತು, ಕಾಳಿಗೆ ಇಷ್ಟು ಖರ್ಚಾಯಿತು ಅಂತ?
ಇಟ್ಟಿದ್ದೀವಿ ಸರ್.
ಹಾಂ, ಅಂದರೆ ಕುರಿ ಮಾರಾಟ ಆದಮೇಲೆ ನೀವು ಲೆಕ್ಕ ಮಾಡ್ತೀರಾ ಸರ್?
ಸರ್ ಮುಂಚೆ ನಾವು ಹೆಂಗೆ ಎಷ್ಟೆಷ್ಟು ಬಂಡವಾಳ ಹಾಕಿದೀವಿ ಅಂತ ಅಂದ್ಬಿಟ್ಟು ಮುಂಚೆನೆ ಬರ್ಕೊಂತ ಹೋಗ್ತೀವಿ ಸರ್. ಇವಾಗ ಏನಾನ ಒಂದು ಮರಿ ತಂದ್ವಾ ಇಷ್ಟು ಬಂಡವಾಳ ಹಾಕಿದೀವಿ ಅಂತ ಬರಿತೀವಿ ಸರ್ ನಾವು. ಅದನ್ನು ಎಲ್ಲ ಲೆಕ್ಕ ಬರಿತೀವಿ. ಮತ್ತೆ ಮೇವಿಗೆ ಹಾಕಿದ್ದು ಮತ್ತೆ ಫುಡ್ಗೆ ಹಾಕಿದ್ದು ಎಲ್ಲ ಬರಿತೀವಿ ಸರ್ ನಾವು. ಮೇವು ಮಳೆಗಾಲದ ಟೈಮಲ್ಲೇ ಸ್ವಲ್ಪ ಚೀಪ್ ಅಂಡ್ ಬೆಸ್ಟಾಗಿ ಸಿಗೋದ್ರಿಂದ ಅವಾಗೇ ಸ್ಟಾಕ್ ಮಾಡ್ಕೊಂತೀವಿ ಸರ್. ಕಡಲೆಬಳ್ಳಿನ, ಕಡಲೆಬಳ್ಳಿ, ರಾಕಡ್ಡಿ.
ಅಂದರೆ ಮೇವೆಲ್ಲ ನೀವೇ ಬೆಳ್ಕೊಂತೀರಾ ಸರ್?
ಇಲ್ಲ ಸರ್, ನಾವೊಂದು ಸ್ವಲ್ಪ ಬೆಳ್ಕೊಂತೀವಿ ಹಂಗ. ಇವಾಗ ಮರಿ ಜಾಸ್ತಿ ಆಯ್ತು ಅಂತ ಅಂದ್ರೆ ಹೊರಗಡೆ ಕೊಂಡ್ಕೋಬೇಕಾಗುತ್ತೆ ಹುಲ್ಲು.
ಹಾಂ ಹಾಂ
ಮಳೆಗಾಲದಲ್ಲಿ ಸ್ವಲ್ಪ ಸ್ಟೋರ್ ಮಾಡ್ಕೊಂಡ್ಬಿಡ್ತೀವಿ ತಂದು.
ಸರ್, ಈಗ 50 ಮರಿನೂ ಒಂದೇ ಮಾರ್ಕೆಟಾಗಿ ಒಂದೇ ದಿವಸನೇ ಆಯ್ಕೆ ಮಾಡ್ಕೊಂಬಂದ್ರಾ?
ಇಲ್ಲ ಸರ್, ಅಂದ್ರೆ ಒಂದೊಂದ್ ಹತ್ರ ಇರ್ತಾವೆ, ಅದ್ರಲ್ಲಿ ಚಿಕ್ಕವು ಸ್ವಲ್ಪ ದೊಡ್ಡವು ಇರೋದ್ರಿಂದ ನಮ್ಗೊಂದು 10 ಒಳ್ಳೆ ಸಿಕ್ತು ಅಂತಂದ್ರೆ ಸ್ವಲ್ಪ 100 ರುಪೀಸ್ ಜಾಸ್ತಿ ಆದ್ರೂ ಪರವಾಗಿಲ್ಲ, ನಾವು ಸೆಲೆಕ್ಷನ್ ಮರಿನೇ ಆಯ್ಕೆ ಮಾಡ್ತೀವಿ ಸರ್.
ಹಾಂ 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 ಕುರಿ ಸಾಕಾಣಿಕೆ ಮಾಡಿ ಈಗ ಮಾರಾಟ ಮಾಡಿದಷ್ಟಿಗೆ ಹೋಗಿ ತಂದುಬಿಡ್ತೀರಾ, ಮತ್ತೆ ಏನಾನ ಗ್ಯಾಪ್ ಬಿಡ್ತೀರಾ ಸರ್?
ಸರ್ ನಾವು ಇದ್ರಾಗ ಸಕ್ಸಸ್ ಕಂಡಿರೋದ್ರಿಂದ ನಾವು ಲೇಟ್ ಮಾಡಲ್ಲ ಸರ್.
ಹಾಂ,
ಒಂದ್ ವೀಕ್ ಒಳಗಡೆ ಅವರು ಅಮೌಂಟ್ ಕೊಡೋದೇ ಇದು ಅಷ್ಟೇ ಸರ್. ಬೇಗ ಹೋಗಿ ತಗೊಂಬರ್ತೀವಿ, ಒಂದ್ ವೀಕ್ ಅಷ್ಟೇ ಗ್ಯಾಪು.
ಈಗ ಹೋಗಿದ್ದ ಮಾರ್ಕೆಟಾಗ ಮರಿ ಇಷ್ಟ ಆಗಲಿಲ್ಲ ಅಂತಂದರೆ ಎಷ್ಟು ಬೇಕು ಅಷ್ಟೇ ತರ್ತೀರಾ, ಇಲ್ಲ ಕಾದಿದ್ದು ಏನನ್ನಾಗಲಿ ಅಂತ ತಂದುಬಿಡ್ತೀರಾ ಸರ್?
ಇಲ್ಲ ಸರ್, ಎಂದು ಹೋಗಿ ವಾಪಸ್ ಬಂದಿರೋದಿಲ್ಲ.
ಹಾಂ,
ಹಂಗೆ ಒಟ್ಟೆ ಅಟ್ ಎ ಟೈಮ್ ಒಟ್ಟು ಭಾಳ ಇರುತ್ತಲ್ಲ ಸರ್ ಸಂತೆ, ಜಾಸ್ತಿ ಇರೋದ್ರಿಂದ ನಮ್ಗೆ ಲೈಕ್ ಆಗಿರೋದೇ ತಗೊಂಬರ್ತೀವಿ.
ನೀವು ಒಬ್ಬರೇ ಹೋಗ್ತೀರಾ ಊರಾಗೆ, ಇನ್ನೂ ಯಾರನ್ನ ಸಾಕಾರಿದ್ರು ಅವ್ರನ್ನೂ ಕರ್ಕೊಂಡು ಬ್ಯಾಚ್ ಬ್ಯಾಚ್ ಹೋಗ್ತೀರಾ?
ಇಲ್ಲ ಸರ್, ಒಬ್ರು ಇಲ್ಲ, ಕುರಿಯರ್ ಒಬ್ರು ನಮ್ಮ ಮಾವ ಇದಾರೆ ಸರ್, ಅವ್ರನ್ನ ಕರ್ಕೊಂಡು ಹೋಗ್ತೀವಿ ಅವರ.
ಅವರೇ ಕುರಿ ಆಯ್ಕೆ ಮಾಡ್ಕೊಳೋದಾ?
ಹೌದು ಸರ್, ನಾವು ಅವರು ಆಯ್ಕೆ ಮಾಡಿ ತಗೊಂಬರ್ತೀವಿ ಸರ್.
ಹಾಂ ಹಾಂ ಸರ್, ಈಗ ನಿಮ್ಮದು ಎಜುಕೇಷನ್ ಆಗಿದೆ, ನಿಮ್ಮದು ಜಮೀನು ಇದೆಯಾ ಸರ್?
ಹೌದು ಸರ್, ಇದೆ ಸರ್,
ಹೇಗೆ ಅನ್ನಿಸ್ತತೆ, ಹೊರಗಡೆ ಹೋಗಿ ಕೆಲಸ ಮಾಡೋಣ ಅನ್ನಿಸ್ತತೆ, ಇನ್ನೂ ಅಲ್ಲ ಒಂದು 100 200 ಸಾಕಾಣಿಕೆ ಮಾಡಿ ಊರಲ್ಲೇ ಇರೋಣ ಅನ್ನಿಸ್ತತ?
ಇದೆ ಸರ್. ಇದು ಸಾಕಾಣಿಕೆ ಮಾಡಿದ್ರೆ ಬೆಸ್ಟ್ ಅಂತ
ಹಾಂ, ಮೇವು ತಿನ್ನೋ ಟೇಬಲ್ ಮಾಡಿಸಿದೀನಿ ಅಂದ್ರಲ್ಲ ಸರ್, ಇದು ಖರ್ಚು ಎಷ್ಟು ಬಿತ್ತು ಸರ್ ಇದು?
ಸರ್. 10,000 ಆಯ್ತು ಸರ್, ಅದು ವೆಯ್ಟ್ ಮೇಲೆ ಡಿಪೆಂಡು.
ಹಾಂ, ತೂಕದ ಲೆಕ್ಕ ಮಾಡಿಸಿದ್ದ ಸರ್?
ಹೌದು ಸರ್, ಕ್ವಿಂಟಲ್ ಇದೆ ಸರ್ ಇದು 10,000.
ಹಾಂ ಹಾಂ,
ಒಂದು ಮರಿದು ಹೋಯ್ತು ಹೋದ್ರು ಹೋಯ್ತು ಅಂತ ಅಂದ್ಬಿಟ್ಟು ತಗೊಂಬಂದಿದ್ದೆ ಸರ್.
ಇದು ಒಂದು ಕ್ವಿಂಟಲ್ ಇದೆ, 10,000 ಆಯಿತಾ ಸರ್? ಹಾಂ ಹಾಂ.
ಹೌದು ಸರ್.
ಆಮೇಲೆ ಇವು ಎಲ್ಲ ಬಾಕ್ಸು ಎಲ್ಲಿಂದ ತಂದ್ರಿ ಸರ್ ಇವು?
ಸರ್ ಅದು ಮಾರ್ಕೆಟಿಂದ ತಗೊಂಬಂದಿದ್ದು.
ಸರ್ ಇದೇನು ಬರೀ ಕಾಳ ಬೂಸ ಹಾಕಾಕ?
ಹೌದು ಸರ್, ಫುಡ್ ಹಾಕಕ್ಕೆ ಅದು.
ಇದಷ್ಟೇ ಫುಡ್ ಹಾಕಕ್ಕೆ. ಸರ್ ಹೇಳಿದರು ನಮಗೆ ನಮ್ಮ ತಾಯಿ ಬೆನ್ನೆಲುಬಾಗಿ ನಿಂತ್ಕೊಂಡಿದ್ದಾರೆ kuri sakanike ಅದ್ರಾಗೆ ಅಂತ ಹೇಳಿದರು.
ಹೌದು ಸರ್.
ಹಾಂ ಸರ್.
ಸ್ವಲ್ಪ ಹೆಣ್ಮಕ್ಳು ಲೆಕ್ಕ ಹಾಕೋದ್ರಾಗೆ ಮುಂದೆ, ನೀವು ಮಕ್ಕಳು kuri sakanike ಮಾಡ್ತೀನಿ ಅಂದಾಗ ಇವನ್ನೆಲ್ಲನ ಹಾಳು ಮಾಡ್ಬಿಟ್ಟನು ಬೇಡ ಅಂತ ಏನು ಮನ್ಸಿಗೆ ಅನ್ನಿಸ್ಲಿಲ್ವಾ ನಿಮಗೆ ಅಂತ ಹೇಳಲಿಲ್ಲವಾ ನೀವು?
ಹೇಳಿದ್ವಿ ಸರ್ ಇವನಿಗೆ ಒಂದ್ಸರಿ, ಯಾಕಂದ್ರೆ ಅವ್ರ ಅಪ್ಪಾಜಿ ಎಜುಕೇಶನ್ ಕಮ್ಮಿ ಆಗುತ್ತೆ, ಒಂದು ಮಾಸ್ಟ್ರಾಗಿ ಅವರು ಮಾಸ್ಟ್ರ್ ಮಗ ಆಗಿ ಇವನು ಈ ಕೆಲಸ ಮಾಡೋಕ್ಕೆ ಜನ ಏನೋ ನಂಬ್ತಾರೆ ಅಂತೇಳಿ ನಮಗೆ ಒಂಥರ ಅನ್ಸುತ್ತೆ ಸರ್.
ಹಾಂ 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 ಹಾಂ
ಆದರೂ ಆ ದಿನ ಚೆನ್ನಾಗಿದೆ ಸರ್, ಲಾಭ ಚೆನ್ನಾಗಿದೆ.
ಹಾಂ ಹಾಂ ಹಾಂ
ಒಂದ್ ಕಡೆ ಏನ್ ಅನ್ಸುತ್ತೆ ಅಂದ್ರೆ ಸರ್, ಇವನು ಎಜುಕೇಶನ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಒಂದ್ಸರಿ ಅನ್ಸುತ್ತೆ ಸರ್. ಅದು ಅದರಿಂದ ಕಿಂತೂ ಇದೇ ಚೆನ್ನಾಗೆ ಲಾಭ ಐತೆ ಸರ್.
ಈಗ ನಿಮಗೂ ಇಷ್ಟೆಲ್ಲ ಇವನು ಮಾಡ್ತಿದ್ದಾನಂದ್ರೆ ಈಗ ನಿಮ್ಮ ಮನ್ಸಿಗೂ ಬಂದಿರ್ತತೆ, ನನ್ನ ಮಗ ಎಲ್ಲಿ ಬಿಟ್ಟರು ದುಡ್ಕೊಂಡು ತಿಂತಾನೆ, ಅವ್ನ ಜೀವನ ಮಾಡಕ್ಕೆ ಅವ್ನಿಗೆ ಏನು ತೊಂದರೆ ಇಲ್ಲ ಅಂತ ಅನ್ನಿಸ್ತತೆ.
ಓ ಸರ್, ಆರಾಮಾಗಿ ಹೇಳಿ. ಹ್ಞೂ ಸರ್, ಎಲ್ಲಿ
ಆದರೂ ಒಂದು ಟೈಮ್ ಮನ್ಸಿಗೆ ಅನ್ಸೇ ಅನ್ಸಿರ್ತತೆ, ಈಗ ಹೊರಗಡೆ ಕಳ್ಸೋಕ್ಕಿಂತ ಹಿಂಗೆ ಏನಾನ ಒಂದು ಮಾಡಿಕೊಟ್ರೆ, ಜಮೀನು ಇದೆ ಏನಾನ ಒಂದು ಮಾಡಿಕೊಟ್ರೆ ಮಾಡ್ತಾನಂತ ಈಗ ಗ್ಯಾರಂಟಿ ಇದೆ.
ಹ್ಞೂ ಸರ್, ಗ್ಯಾರಂಟಿ ಇದೆ ಸರ್.
ಹಾಂ ಮೇಡಮ್, ಈಗ ನಿಮಗೆ ನೀವು ಮಕ್ಕಳಿಲ್ದಾಗ ಕುರಿಗೆಲ್ಲ ಫುಡ್ ಹಾಕ್ಬೇಕಾದ್ರೆ ಕುರಿಗಳೆಲ್ಲ ಗುದ್ದೋದು ಆ ಥರ ಎಲ್ಲ ಮಾಡ್ತಿರ್ತಾವ?
ಹ್ಞೂ ಸರ್, ಆದರೂ ಈ ನೆಟ್ಟು ಕಟ್ಟಿದೀವಲ್ಲ ಸರ್ ಈ ಕಡೆ, ಇದು ಫುಡ್ ಹಾಕೋದು ಆ ಕಡೆ ಇಟ್ಟಿರ್ತೀವಿ ಸರ್.
ಹಾಂ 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 ಹಾಂ
ಇದು ಚಿಕ್ಕದಾಗಿ ಡೋರ್ ಮಾಡಿದೀವಲ್ಲ ಸರ್, ಅದನ್ನ ಇವ್ನು ಇಲ್ದಿದ್ರೆ ನಾನು ಆ ಕೆಲಸ ಮಾಡ್ತೀನಿ ಸರ್.
ಹಾಂ ಹಾಂ
ಆ ಕಡೆ ಇಟ್ಬಿಟ್ಟು ಫುಡ್ ಒಯ್ತೀವಿ, ಆಮೇಲಿಂದ ಬಾಕ್ಲು ಓಪನ್ ಮಾಡ್ತೀವಿ ಸರ್.
ಹಾಂ
ನಾನು ಒಬ್ಳೇ ಆದರೆ ರಿಸ್ಕ್ ಆಗುತ್ತಂತ ಆ ಥರ ಮಾಡ್ತೀವಿ ಸರ್.
ಹಾಂ ಹಾಂ ಹಾಂ
ಇಲ್ಲ ಇವನಿದ್ರೆ ಎಲ್ಲ ಓಪನ್ ಆಗಿ ಹಂಗೆ ಮಾಡ್ತಾನೆ ಸರ್.
ಕುರಿಗಳನ್ನ ಮಗ ಇಲ್ದಾಗ ಯಾವ ಥರ ಮೇಂಟೆನೆನ್ಸ್ ಮಾಡ್ತೀರಾ?
ಹಾಂ ಸರ್, ಅದೇ ಸರ್, ಇವ್ನು ಇಲ್ದಿದ್ರೆ ನೋಡ್ಕೊಂತೀವಿ ಸರ್. ಅದೇ ಸರ್, ಬಾಕ್ಲು ಓಪನ್ ಮಾಡ್ದಂಗೆ ಮುಚ್ಕೊಂಡು ಹಂಗೆ ಮಾಡ್ಕೊಂತೀವಿ ಸರ್.
ಹಾಂ
ಏನು ಅದೇನು ನನಗೇನು ರಿಸ್ಕ್ ಅನ್ಸಲ್ಲ ಸರ್.
ಹಾಂ
ಎಲ್ಲ ಒಂದು ಎರಡು ಇರ್ತಾವಲ್ಲ ಸರ್, ಆ ಕಡೆ ಒಂದು ಇರುತ್ತಲ್ಲ ಸರ್, ಆ ಕಡೆಗೆಲ್ಲ ಫುಲ್ ಒಡೆದು ಬಿಡೋದು, ಈ ಕಡೆಗೆಲ್ಲ ಒಯ್ಯೋದು, ಕಡಲೆ ಬಳ್ಳಿ ಒಯ್ಯೋದು ಸರ್.
ಹಾಂ ಹಾಂ ಹಾಂ
ಆಮೇಲಿಂದ ಇವನ್ನ ಓಪನ್ ಮಾಡಿ ಒಳಗೆ ಬಿಡೋದು ಸರ್.
ಮಗ ಮಾರ್ಕೆಟಿಗೆ ಹೋಗಿ ಕುರಿ ತಗೊಂಬರ್ತಾನಲ್ಲ, ಅವಾಗೆಲ್ಲ ನೀವು ನೋಡ್ತೀರಾ ನನ್ನ ಮಗ ಎಂಥ ಕುರಿ ತಂದ, ಈ ಸತಿ ಒಳ್ಳೆವ್ ತನ್ನ, ಈ ಸತಿ ಚೆನ್ನಾಗಿಲ್ದವ್ ತನ್ನ ಅಂತ ಅಬ್ಸರ್ವ್ ಮಾಡ್ತೀರಾ?
ಹ್ಞೂ ಹ್ಞೂ ಸರ್, ನೋಡ್ತೀವಿ ಸರ್.
ಹಾಂ, ಏನು ಹೇಳ್ತೀರಾ ಇಷ್ಟರಲ್ಲಿ ಇವು ಒಂದು 30 ತನ್ನಂದ್ರೆ ಇವು 20 ಚೆನ್ನಾಗಿದೆ, ಇವು ಒಂದು 10 ಚೆನ್ನಾಗಿಲ್ಲ ಅಂತ ಹೇಳ್ತೀರಾ?
ಹ್ಞೂ ಹೇಳ್ತಿರ್ತೀವಿ ಸರ್, ಇದು ಚೆನ್ನಾಗೈತೆ, ಇವು ಚೆನ್ನಾಗಿಲ್ಲ, ಈ ಸರಿ ಪರವಾಗಿಲ್ಲ, ಹಂಗೂ ಹಿಂಗೂ ಬರ್ತಿರ್ತವೆ, ಆದರೂ ನಡೀತೈತೆ ಹೇಳು ಪವನ ಅಂತ ಹೇಳ್ತಿರ್ತೀವಿ ಸರ್ ನಾವು.
ಹಾಂ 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 Kuri sakanike ಮಾಡ್ತಿದ್ದೀರಾ ನೀವು?
ಹಾಂ
ನಿಮ್ಮ ಥರನೇ ಹಳ್ಳಿಯಾಗೆ ಮಹಿಳೆಯರು ಸುಮ್ಮನೆ ಅಲ್ಲಿ ಇಲ್ಲಿ ಕೆಲ್ಸಕ್ಕೆ ಹೋಗೋಕಿನ ಈ ಥರ kuri sakanike ಮಾಡ್ಕೊಂಡ್ರೆ ಅವ್ರ ಖರ್ಚಿಗೂ ಒಂದು ಸ್ವಲ್ಪ ಜೀವನಾಂಶಕ್ಕೂ ಏನಾನ ಉಪಯೋಗ ಆಗುತ್ತಲ್ಲ.
ಹ್ಞೂ ಸರ್, ಆರಾಮಾಗಿ ಆಗುತ್ತೆ ಸರ್. ಮನೆಯಲ್ಲಿ ಹೊರಗಡೆ ಕೆಲಸನೂ ನೋಡ್ಕೊಂಡು ಒಂದು ಹತ್ತತ್ತು ಮರಿ ತಂದ್ಕೊಂಡ್ರೆ ಅದು ಮೇಂಟೈನ್ ಮಾಡ್ಬೋದು, ಇದನ್ನು ಮೇಂಟೈನ್ ಮಾಡ್ಕೋಬೋದು ಸರ್.
ಹಾಂ, ಇದನ್ನು ಮೇಂಟೈನ್ ಮಾಡ್ಕೋಬೋದು.
ಮಾಡ್ಕೋಬೋದು ಸರ್.
ಲೋನ್ ಏನಾನ ಮಾಡಿಸಿದ್ದೀರಾ? ಎಲ್ಲ ಸ್ವಂತ ದುಡ್ಡಿಂದನ?
ಇಲ್ಲ ಸರ್, ನಮ್ಗೆ ಲೋನ್ ಏನು ಕೊಟ್ಟಿಲ್ಲ ಸರ್, ಎಲ್ಲ ಸ್ವಂತ ದುಡ್ಡೇ ಹಾಕಿದ್ದೀವಿ ಸರ್.
ಹಾಂ, ಹಾಕಿದ ಬಂಡವಾಳ ಎಲ್ಲ ಬಂದಿದೆ, ಏನು ತೊಂದರೆ ಇಲ್ಲ.
ಹಾಂ ಸರ್, ಬಂದಿದೆ, ಏನು ತೊಂದರೆ ಇಲ್ಲ ಸರ್.
ಹಾಂ
ಆರಾಮ ಮಾಡ್ಬೋದು ಸರ್, ಇದರಿಂದ ಭಾಳ ಅಧೀನ ಐತೆ ಸರ್,
ಹಾಂ, ಅನುಕೂಲ ಆಗುತ್ತೆ ಇದು ಮಾಡೋದ್ರಿಂದ.
ಅನುಕೂಲ. ಹ್ಞೂ ಸರ್, ಬೆಸ್ಟ್ ಸರ್, ಇದು ಮಾಡೋದೇ ಬೆಸ್ಟ್ ಸರ್. ಕೂಲಿ ಹೋಗೋದ್ಕಿಂತ ಇದು ಮಾಡೋದು ಬೆಸ್ಟ್ ಸರ್.
ಹೊಸ kuri sakanike ಮಾಡೋರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಏನಿಲ್ಲ ಸರ್, ಒಂದ್ 5ರಿಂದ ಅವ್ರಿಗೆ ಸಾಮರ್ಥ್ಯ ಎಷ್ಟಿದೆ ಒಂದ್ 5ರಿಂದ ಒಂದ್ 10 ಮರಿ ತಂದ್ಬಿಟ್ಟು ಅವ್ರಿಗೆ ಸ್ವಲ್ಪ ನೋಡ್ಕೊಂಡು ಚೆನ್ನಾಗಿ ಹೊರಗಡೆ ಬಿಡ್ದಂಗೆ ಟೈಮ್ ಟು ಟೈಮ್ ಫುಡ್ಡು ಮತ್ತೆ ಅವಕ್ಕೆ ನೀರು ಮೇವು ಎಲ್ಲ ಹಾಕೊಂಡು ಒಂದ್ ಸ್ವಲ್ಪ ಅದ್ರಲ್ಲಿ ಸಕ್ಸಸ್ ಕಾಣ್ತಾರೆ ಸರ್.
ಹಾಂ ಹಾಂ,
ಒಂದ್ 5 ಮರಿಯಿಂದ 10 ಮರಿ ಅವ್ರಿಗೆ ಎಷ್ಟಾಗುತ್ತೆ ಅಷ್ಟು ತಗೊಂಬಂದ್ಬಿಟ್ಟು ಅದ್ರಲ್ಲಿ ಸ್ವಲ್ಪ ನೋಡ್ಕೊಂಡ್ರೆ ಚೆನ್ನಾಗಿ ಅದ್ರಲ್ಲಿ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗ್ಬೋದು ಸರ್.
ಬ್ಯಾಚಿಗೆ ಗೊಬ್ಬರ ಎಷ್ಟಾಗ್ಬೋದು ಸರ್ ನಿಮಗೆ?
ಸರ್, ನಾವು ದನಗಳು ಇರೋದ್ರಿಂದ ಇದ್ರದ್ದು ವೇಸ್ಟ್ ಸಮೇತನೂ ಎಲ್ಲ ಅವಕ್ಕೆ ಹಾಕ್ತೀವಿ ಸರ್. ಇದ್ರ ಬಿಟ್ಟಿದ್ದೇನು ವೇಸ್ಟ್ ಆಗಲ್ಲ. ಅದರಿಂದ ನಾವು ಅದನ್ನು ಮಿಕ್ಸ್ ಹಾಕ್ತೀವಿ ಸರ್. ಒಂದು 6 ಲೋಡ್ ಆಗುತ್ತೆ ಸರ್ ಅದನ್ನು, ಎಮ್ಮೆದು ಅದೆಲ್ಲ ಸೇರಿ ಒಂದು ವರ್ಷಕ್ಕೆ.
ಒಂದು ವರ್ಷಕ್ಕೆ ಒಂದು 6 ಲೋಡ್ ಆಗುತ್ತೆ.
ಹೌದು ಸರ್.
ಎಲ್ಲ ನೀವೇ ಜಮೀನಿಗೆ ಯೂಸ್ ಮಾಡ್ಕೊಂತೀರಾ, ಮಾರಾಟನೂ ಮಾಡ್ತೀರಾ?
ಸರ್, ನಮ್ದು ಅಡಿಕೆ ತೋಟ ಇರೋದ್ರಿಂದ ನಾವು ಹೊರಗಡೆ ಎಲ್ಲಿ ಕೊಡೋಕೆ ಹೋಗಲ್ಲ ಸರ್, ನಮ್ಮ ತೋಟಕ್ಕೆ ಹಾಕ್ತೀವಿ.
ಎಲ್ಲ ನಿಮ್ಮ ತೋಟಕ್ಕೆ ಹಾಕ್ತೀರಾ? ಹಾಂ ಹಾಂ.
ಹೌದು sir.
Okay sir, thank you ಇಷ್ಟ ತನಕ ತಿಳಿಸ್ಕೊಟ್ಟಿದ್ದಕ್ಕೆ.
Okay sir, thank you.